ಭಾಸ್ಕರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ಭಾಸ್ಕರ್ ಪತ್ರಿಕಾ ಬಳಗ ಮತ್ತು ಕರ್ನಾಟಕ ಸಂಪಾದಕರು ಹಾಗೂ ವರದಿಗಾರರ ಸಂಘ ಹಾಗೂ ಪ್ರಿಂಟ್ ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾ ಸಂಘಗಳ ಸಹಕಾರದೊಂದಿಗೆ ಹಾಸನ ಸರ್ಕಲ್ ನಂದಿನಿ ಡೈರಿ ಹತ್ತಿರ ಭಾಸ್ಕರ್ ಪತ್ರಿಕಾ ಕಚೇರಿ ಆವರಣದಲ್ಲಿ ಮುಖ್ಯ ಅತಿಥಿಗಳಾಗಿ ರೈತ ಕವಿ ಡಾಕ್ಟರ್ ಶಂಕರಪ್ಪ ಬಳ್ಳೆಕಟ್ಟೆರವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ವೇದಿಕೆಯ ಗಣ್ಯರೊಂದಿಗೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ರಾಷ್ಟ್ರೀಯ ಪತ್ರಿಕಾ ಶುಭಾಶಯಗಳನ್ನು ಸರ್ವರಿಗೂ ಕೋರುತ್ತಾ, ನಾಲ್ಕನೇ ಅಂಗವಾದ ಪತ್ರಿಕಾ ರಂಗ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುತ್ತಾ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಹಗಲು ರಾತ್ರಿ ಎನ್ನದೆ ದುಡಿಯುತ್ತಿದ್ದಾರೆ. ಪತ್ರಿಕಾ ಮಿತ್ರರಿಗೆ ಸರ್ಕಾರದಿಂದ ರಕ್ಷಣೆ, ಹಲವಾರು ಮೂಲಭೂತ ಸೌಲಭ್ಯಗಳು ಒದಗಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ಭಾಸ್ಕರ್ ಅವರು ಹಾಗೂ ಹೋಗುಗಳನ್ನು ಮಾತನಾಡಿದರು. ಶ್ರೀಮತಿ ಶುಭಾ ವಿಶ್ವಕರ್ಮರವರು ಪ್ರಾರ್ಥಿಸಿ ಎಲ್ಲರಿಗೂ ಶುಭಾಶಯ ಕೋರಿದರು. KERA ಸಂಘದ ತಾಲೂಕು ಅಧ್ಯಕ್ಷರಾದ ಬೆಣ್ಣೆನಹಳ್ಳಿ ರಾಜು ರವರು ಸರ್ವರನ್ನು ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಪಂಚಮುಖಿ ಮಾಸಪತ್ರಿಕೆ ನರಸಿಂಹಮೂರ್ತಿಯವರು ಹಾಗೂ ವರದಿಗಾರರ ಕೆರಗೋಡಿ ಮೋಹನ್ ಹಾಗೂ ಭಾಸ್ಕರ್ ಪತ್ರಿಕಾ ಹಾಗೂ ಯೂಟ್ಯೂಬ್ ಪತ್ರಿಕಾ ಬಳಗ ಮಿತ್ರ ಮಂಡಳಿ ಹಾಜರಿದ್ದರು. ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯು ಯಶಸ್ವಿಯಾಗಿ ನಡೆಯಿತು.
ನಾಲ್ಕನೇ ರಂಗ, ಪತ್ರಿಕಾ ರಂಗ, ಹೀಗೆ ಸಾಕಷ್ಟು ವಿಚಾರಧಾರೆಗಳನ್ನು ತಮಗೆ ಉಣಬಡಿಸಿದಂಥ ನಮ್ಮ ರೈತ ಕವಿ ಡಾಕ್ಟರ್ ಬಳ್ಳೆಕಟ್ಟೆ ಶಂಕರಪ್ಪನವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಕಟ್ಟಡ ಕಾರ್ಮಿಕರ ಸಂಘದ
ಎರಡು ಮಾತಾಡಿ.
ಇಲ್ಲೇ ಮಾತಾಡಿ ಶುಭಾಶಯಗಳು ಮೇಡಮ್ ಹೇಳ್ತೀನಿ. ಹಾಗೂ ಕರ್ನಾಟಕ ಅಖಿಲ ಕರ್ನಾಟಕ ಯೂಟ್ಯೂಬರ್ಸ್ ಚಾನಲ್ ಸಂಘದ ವತಿಯಿಂದ ಆಯೋಜಿಸಿರ್ತಕ್ಕಂಥ ಈ ಚಿಕ್ಕ ಕಾರ್ಯಕ್ರಮ ಏನಿದೆ, ರಾಷ್ಟ್ರೀಯ ಪತ್ರಕರ್ತರ ದಿನಾಚರಣೆಯನ್ನು ಸರಳವಾಗಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಹೃದಯಪೂರ್ವಕದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ಒಂದು ಅಂತಿಮ ಘಟ್ಟ ಬಂದಿದೆ. ಹಾಗಾಗಿ ನಿಮಗೆಲ್ಲರಿಗೂ ನಮ್ಮ ಹೃದಯದ ಹೃದಯಪೂರ್ತ ಹೃದಯ ಸ್ಫೂರ್ತಿ ಹೃದಯ ಸ್ಪಂದನದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನು ಗಮನ
ಒಂದೇ ಕಾರ್ಯಕ್ರಮ ಗಿಡಕ್ಕೆ ನೀರು ಹಾಕ್ಬೋದು, ಮೊದಲೇ ಹಾಕ್ಬೇಕಾಯ್ತು.
ನೋಡಿದೆ ಇರಲಿಲ್ಲ ಅಂತ ನಮ್ಮ ಸಂಘದ ಖಜಾಂಚಿಗಳಾದ ಗಾನಕೋಗಿಲೆ ಶುಭ ವಿಶ್ವಕರ್ಮ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಈ ಸಂಘವನ್ನು ಉದ್ದೇಶಿಸಿ ಪಂಚಮುಖಿ ಪತ್ರಿಕೆಯ ಮಾಸಿಕ ಪತ್ರಿಕೆಯ ಸಂಪಾದಕ ಸಾರಿ ಪತ್ರಕರ್ತರಾದಂಥ ನರಸಿಂಹಮೂರ್ತಿ ಅವರು ಎರಡು ಕುರಿತು ಎರಡು ಮಾತಾಡಬೇಕು ಅಂತ ಕೇಳ್ಕೊಂಡಿದ್ರು.
ಸಾಕು, ಮಾತಾಡಿ ತೊಂದರೆ.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಮತ್ತು ಪ್ರಿಂಟ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಪತ್ರಕರ್ತರ ಸಂಘದ ಗೌರವ ಅಧ್ಯಕ್ಷರಾದಂತಹ ಭಾಸ್ಕರ್ ಸರ್ ಅವರು, ಮತ್ತು ನಮ್ಮ ಬಳ್ಳಗಡ್ಡೆ ಶಂಕರಪ್ಪನವರು, ಹಾಗೆ ನಮ್ಮ ತಾಲೂಕು ಅಧ್ಯಕ್ಷರಾದ ಟಿ ರಾಜುರವರು ಹಾಗೂ ಕೆ ಶುಭಂ ವಿಶ್ವಕರ್ಮ ಅವರು, ಕೆರ್ಗೋಡಿ ಕೆರ್ಗೋಡಿ ಮೋಹನ್ ರವರು ಎಲ್ಲರೂ ಇಲ್ಲಿ ಹಾಜರಿದ್ದು ಈ ನಮ್ಮ ಇದು ಪತ್ರಿಕಾ ದಿನಾಚರಣೆಯ ಎಸ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಶುಭ ಮೋಹನ್.
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನಮ್ಮ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ಅಧ್ಯಕ್ಷರಾದ ರಾಜು ಅವ್ರಿಗೆ ಹಾಗೂ ನಮ್ಮ ಕವಿಗಳು ಮತ್ತು ಈ ಈ ಈ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ರೈತ ಕವಿ ಶಂಕರಪ್ಪ ಬ ಶಂಕರಪ್ಪ ಅವರು, ಹಾಗೆ ನಮ್ಮ ಬಿಂದು ಬಿಂದು ಪ
ತಾಲೂಕು ಅಧ್ಯಕ್ಷರು,
ಬಿಂದು ಪಂಚಮುಖಿ
ಪಂಚಮುಖಿ
ಪಂಚಮುಖಿ ಪತ್ರಿಕೆ ಮಾಸಿಕ ಸಂಪಾದಕರು.
ಮಾಸಿಕ ಸಂಪಾದಕರಾದ ನರಸಿಂಹ ಸ್ವಾಮಿಯವರು, ನರಸಿಂಹಮೂರ್ತಿಗಳು ಹಾಗೂ ನಮ್ಮ ಹಿರಿಯ ಪತ್ರಕರ್ತರು ಸಂಪಾದಕರಾದ ಭಾಸ್ಕರ್ ಸರ್ ಅವ್ರಿಗೂ ಈ ಕಾರ್ಯಕ್ರಮದಲ್ಲಿ ನಾನು ಅವರಿಗೆ ವಂದನೆಗಳನ್ನು ತಿಳಿಸುತ್ತೇನೆ.
ನರಸಿಂಹಮೂರ್ತಿ.
ನಮ್ಮ ಈ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘದ ವತಿಯಿಂದ ಈ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದರ ಉದ್ದೇಶ ಏನಂದರೆ, ಪ್ರತಿಯೊಬ್ಬರಿಗೂ ಎಲ್ಲ ಪತ್ರಕರ್ತರಾಗಲಿ ಅಥವಾ ವರದಿಗಾರರಾಗಲಿ ಪ್ರತಿಯೊಬ್ಬರು ಅವ್ರ ಕಾ ಅವ್ರ ಕೆಲಸನ ಮಾಡ್ಬೇಕಾದ್ರೆ ಅವ್ರ ಮನೆ ಸಂಸಾರ ಎಲ್ಲ ಬಿಟ್ಟು ಹೊರಗಡೆ ಓಡಾಡಬೇಕಾಗುತ್ತೆ. ಅವ್ರಿಗೆ ಸವಲತ್ತುಗಳನ್ನು ನಮ್ಮ ನಮ್ಮ ಸರ್ಕಾರ ಒದಗಿಸ್ಕೊಟ್ಟಿಲ್ಲ ಇದುವರೆಗೂ. ಯಾರಿಗೇ ಆಗಲಿ ಒಂದು ಅವ್ರಿಗೆ ಬೇಕಾದಂತಹ ಒಂದು ಬಸ್ ಪಾಸ್ ಆಗಲಿ, ಮತ್ತು ಇದು ಅವ್ರಿಗೆ ಒಂದು ಗಾಡಿ ವಾಹನ ಆಗಲಿ, ಇಂಥದ್ದನ್ನು ಆರೋಗ್ಯದ ವಿಮೆ ಈ ಥರದ್ದೇ ಏನೂ ಅವರು ನಮಗೆ ಇದುವರೆಗಾಗಲಿ ಮಾಡಿಕೊಟ್ಟಿಲ್ಲ.
ಆರೋಗ್ಯ
ದಯವಿಟ್ಟು ನಾವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಆರೋಗ್ಯ ಸಮಸ್ಯೆ ಬಂದಾಗ ಅಟ್ಲೀಸ್ಟ್ ಅವ್ರಿಗೆ ಒಂದು ಯಾವುದೇ ಸಾರ್ವಜನಿಕ ಆಸ್ಪತ್ರೆಗಾಗಲಿ ಇನ್ನೊಂದು ಆಸ್ಪತ್ರೆಗೆ ಹೋದಾಗ ಅದರ ಖರ್ಚು ವೆಚ್ಚನ ಭರಿಸ್ಕೊಡ್ಬೇಕು. ಅದು ಅಷ್ಟಾದರೂ ಅವ್ರು ಮಾಡ್ಕೊಡ್ ಮಾಡಿಕೊಟ್ರೆ ನಮಗೆ ಎಷ್ಟೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಹಾಗೇನೆ ಅವರೆಲ್ಲೋ ಹೊರಗಡೆ ಹೋದಾಗ ವಾಹನ ಬೇಕು ಅವ್ರಿಗೆ. ಎಷ್ಟೋ ಜನಕ್ಕೆ ವಾಹನದ ಸಮಸ್ಯೆನೇ ಇದೆ. ಯಾಕೆಂದರೆ ಅವ್ರು ಬಡವರು ಇರ್ತಾರೆ, ಅವ್ರಿಗೆ ಪೆಟ್ರೋಲ್ ಖರ್ಚು ಅದೆಲ್ಲ ಭರಿಸೋ ಅಷ್ಟು ಶಕ್ತಿ ಇರಲ್ಲ. ಅಂಥವ್ರಿಗೆ ಒಂದು ವಾಹನ ಕೊಡುವಷ್ಟು ಶಕ್ತಿ ಅವ್ರು ಭರಿಸ್ಬೇಕು. ಮತ್ತು ಇನ್ನು ಎಷ್ಟೋ ಜನಕ್ಕೆ ನಾನು ಕಂಡ ಮಟ್ಟಿಗೆ ಅವರು ಸ್ವಂತ ಮನೆಯೂ ಇರಲ್ಲ. ಅಂಥವ್ರಿಗೆ ಅವ್ರ ಸರ್ಕಾರದಿಂದ ಏನು ದೊಡ್ಡ ಮನೆ ಕೊಡೋದು ಬೇಡ, ಅಷ್ಟೇ ಒಂದು ಸ್ವಲ್ಪ ಚಿಕ್ಕದೇ ಆಗಲಿ ಅವ್ರು ಇಲ್ಲೇ ಇರೋಂಥವ್ರಿಗೆ ಒಂದು ಚಿಕ್ಕದಾದ ಮನೆಯನ್ನು ಕೊಡುವಂಥ ವ್ಯವಸ್ಥೆ ಮಾಡಬೇಕು ಅವ್ರಿಗೆ. ಈ ಇಷ್ಟೆಲ್ಲ ಸವಲತ್ತುಗಳು ಕೊಡಬೇಕು ಅಂತ ನಾನು ಈ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಈ ಪತ್ರಿಕಾ ದಿನಾಚರಣೆ ಇಡೀ ರಾಷ್ಟ್ರ ರಾಜ್ಯಾದ್ಯಂತ ಎಲ್ಲ ಆಚರಿಸ್ತಾ ಇದ್ದಾರೆ. ನಾವು ಸಹ ಈ ದಿನ ಆಚರಿಸ್ತಾ ಇದ್ದೀವಿ. ನಮ್ಮ ಈ ಎಲ್ಲ ಸಂಘದ ಪದಾಧಿಕಾರಿಗಳು ಇವತ್ತು ಸೇರಿ ಆಚರಿಸ್ತಾ ಇದ್ದೀವಿ. ಇವತ್ತು ನಮಗೆ ಈ ಸಂಘದಲ್ಲಿ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ.
ಸರ್ಕಾರಕ್ಕೆ ಒಬ್ಬ ಪತ್ರಕರ್ತರಿಗೆ ಬೇಕಾದಂತ ಜೀವ ವಿಮೆ ಇರ್ಬೋದು, ಆರೋಗ್ಯ ವಿಮೆ ಇರ್ಬೋದು, ವಾಹನ.
ನಮಸ್ಕಾರ. ಇವತ್ತು ಪತ್ರಿಕಾ ದಿನಾಚರಣೆ. ಎಲ್ಲ ಪತ್ರಿಕಾ ಬಂಧುಗಳಿಗೆ ನಾನು ಸತೀಶ್ ಮುಳ್ಳೂರು ಮಾಡುವಂಥ ನಮಸ್ಕಾರಗಳು. ಹಾಗೆ ಈ ಪತ್ರಿಕಾ ದಿನಾಚರಣೆ ಪ್ರಯುಕ್ತ ನಮ್ಮ ತುಮಕೂರು ಜಿಲ್ಲೆ ತಿಪಟೂರಿನಲ್ಲಿ ನಮ್ಮ ಆತ್ಮೀಯರಾದಂಥ ಶ್ರೀ ಡೈರಿ ಭಾಸ್ಕರ್ ಅವರು ಹಾಗೂ ಅವರ ತಂಡದವರು ಪತ್ರಿಕಾ ದಿನಾಚರಣೆ ಆಚರಿಸ್ತಾ ಇರೋದು ನಮಗೆ ತುಂಬ ಸಂತೋಷವನ್ನು ನೀಡಿದೆ. ಅವರ ಕಾರ್ಯಕ್ರಮ ಯಶಸ್ವಿಯಾಗಲಿ. ಎಲ್ಲ ಪತ್ರಕರ್ತರಿಗೂ ಕೂಡ ನನ್ನ ಹಾರ್ದಿಕ ಶುಭಾಶಯಗಳು ಹಾಗೂ ಪತ್ರಿಕಾ ದಿನಾಚರಣೆಯ ಎಲ್ಲರಿಗೂ ಒಳಿತನ್ನು ಮಾಡಲಿ, ಒಳ್ಳೆಯ ಸಾಹಿತ್ಯವನ್ನು, ಒಳ್ಳೆಯ ವಿಚಾರವನ್ನು ಮಂಡನೆಯಾಗಲಿ ಅಂತ ಹೇಳಿ ನಾನು ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.